ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇಂದು ಈ ವಿಡಿಯೋನಲ್ಲಿ ನಮ್ಮ ಮನಸ್ಸನ್ನು ಕಂಟ್ರೋಲ್ ಹೇಗೆ ಮಾಡೋದು ಅದನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಈ ಪ್ರಪಂಚದಲ್ಲಿ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಪದೇ ಪದೇ ನಮ್ಮ ನಿಯಂತ್ರಣ ತಪ್ಪೋ ಏಕೈಕ ವಸ್ತು ಅಂದರೆ ಅದು ನಮ್ಮ ಮನಸ್ಸಾಗಿರುತ್ತೆ. ನಾವು ಮನಸ್ಸನ್ನು ಎಷ್ಟೇ ಕಷ್ಟಪಟ್ಟು ಹತೋಟಿಗೆ ತರೋದಕ್ಕೆ ಪ್ರಯತ್ನ ಪಟ್ಟರೂ ಅದು ನಮ್ಮ ಹಿಡಿತದಿಂದ ಓಡಿ ಹೋಗ್ತಾನೇ ಇರುತ್ತೆ. ಹೀಗೆ ಬಾರಿ ಬಾರಿ ಜಾರಿ ಹೋಗ್ತಾ ಇರುವ ನಮ್ಮ ಮನಸ್ಸನ್ನು ಹೀಗೆ ಬಿಟ್ಟರೆ ನಮಗೆ ಗೊತ್ತೇ ಇಲ್ಲದ ಹಾಗೆ ಅದು ನಮ್ಮನ್ನು ನಾಶ ಮಾಡಿಬಿಡುತ್ತದೆ. ಪ್ರತಿಯೊಬ್ಬರೂ ಅವರ ಮನಸ್ಸು ನಿಯಂತ್ರಣದಲ್ಲಿ ಇರಲಿ ಅಂತಾನೆ ಬಯಸ್ತಾರೆ. ಯಾಕೆಂದರೆ ಅವರ ಕೆಲಸ ಕಾರ್ಯಗಳಲ್ಲಿ, ಓದು ಬರಹಗಳಲ್ಲಿ ಸರಿಯಾಗಿ ಗಮನ ಹರಿಸೋದಕ್ಕೆ ಮತ್ತು ಅದರಲ್ಲಿ ಉನ್ನತಿ ಪಡೆಯೋದಕ್ಕೆ. ಇನ್ನೊಂದು ಏನಂದರೆ, ಬರೀ ಓದು ಬರಹಗಳಲ್ಲಿ ಅಷ್ಟೇ ಅಲ್ಲ, ಕೆಲವೊಂದು ಸಾರಿ ಮನಸ್ಸಿನ ಸೋಮಾರಿತನದ ಆಟ ಪಾಠ, ಊಟ ತಿಂಡಿ ಇವುಗಳ ಮೇಲೂ ಮನಸ್ಸು ಹೋಗಲ್ಲ. ಹೀಗೆ ಆಗಿಬಿಟ್ರೆ ಮನುಷ್ಯನಿಗೆ ಜೀವನ ಮಾಡೋದೇ ಕಷ್ಟ ಆಗ್ಬಿಡತ್ತೆ. ಅದಕ್ಕೆ ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡೋದು ತುಂಬಾ ಮುಖ್ಯ ಆಗತ್ತೆ. ಅದರಲ್ಲೂ ಮನಸ್ಸನ್ನು ನಿಯಂತ್ರಣ ಮಾಡೋ ವಿಚಾರದಲ್ಲಿ ಎಲ್ಲರ ಮನಸ್ಸಲ್ಲೂ ಬರುವ ಪ್ರಶ್ನೆ ಏನಂದರೆ, ಹೇಗೆ ಮನಸ್ಸನ್ನು ಕಂಟ್ರೋಲ್ ಮಾಡಬೇಕು? ಅದರಿಂದ ಒಳ್ಳೆಯದಾಗತ್ತೆ ಅಂತ ನಮಗೆ ಗೊತ್ತಿದೆ, ಆದರೆ ಅದು ಹೇಗೆ ಮಾಡೋದು? ಒಂದು ದೊಡ್ಡ ಪ್ರಶ್ನೆಯ ಜೊತೆ ಒಂದು ದೊಡ್ಡ ಸಮಸ್ಯೆಯೂ ಆಗಿದೆ ನೋಡಿ. ಏನಂದರೆ, ನಾವು ಮನಸ್ಸನ್ನು ನಿಯಂತ್ರಣ ಮಾಡೋಕ್ಕೆ ನೂರಲ್ಲ ಸಾವಿರ ದಾರಿಯಲ್ಲಿ ಪ್ರಯತ್ನ ಪಟ್ಟರೂ ಅದು ಕಮ್ಮಿನೇ ಆಗಿರುತ್ತೆ. ಯಾಕೆಂದರೆ ಮನಸ್ಸನ್ನು ಎಷ್ಟು ಕಾಂಪ್ಲಿಕೇಟೆಡ್ ಆಗಿ ಡಿಸೈನ್ ಮಾಡಿದ್ದಾರೆ ಅಂದರೆ, ಅದು ಈಗ ನಮ್ಮ ಕಂಟ್ರೋಲಿಗೆ ಬಂತು, ನಮ್ಮ ಕೆಲಸ ಒಂದು ರೇಂಜಿಗೆ ಆಗ್ತಾ ಇದೆ ಅಂತ ಯಾವಾಗ ಅನಿಸುತ್ತೋ ಅದೇ ಟೈಮ್ಗೆ ಕರೆಕ್ಟಾಗಿ ನಮ್ಮ ಮನಸ್ಸು ನಮಗೆ ಕೈ ಕೊಟ್ಟು ಬೇಡದ ಬೇರೆ ವಿಚಾರಗಳಿಗೆ ಸಿಕ್ಕಾಕೊಂಡು ನಮ್ಮ ಗಮನ ಭಂಗ ಮಾಡಿ ನಮ್ಮನ್ನು, ನಮ್ಮ ಕೆಲಸವನ್ನು ದಾರಿ ತಪ್ಪಿಸಿಬಿಡುತ್ತದೆ. ಅದಕ್ಕೆ ಹೇಳಿದ್ದು, ಮನಸ್ಸನ್ನು ಕಂಟ್ರೋಲ್ ಮಾಡೋಕ್ಕೆ ನೂರಲ್ಲ ಸಾವಿರ ದಾರಿಗಳಿದ್ರೂ ಕಮ್ಮಿನೇ ಅಂತ. ಯಾಕೆ ಹೀಗೆ ಅಂತ ನೋಡಿದರೆ, ಈ ಪ್ರಪಂಚದಲ್ಲಿ ಯಾವುದೇ ವಿಷಯ ತಿಳ್ಕೊಳ್ಳೋಕ್ಕೆ ಅಂತ್ಯವೇ ಇಲ್ಲದೆ ಇರೋ ಅದ್ಭುತ ವಿಷಯ ಅಂದರೆ ಅದು ಮನಸ್ಸಿನ ಬಗ್ಗೆ. ನೋಡಿ, ನಮ್ಮ ಮನಸ್ಸು ಅಷ್ಟು ಬೇಗ ನಮ್ಮ ಹತೋಟಿಗೆ ಯಾಕೆ ಬರಲ್ಲ ಅಂದರೆ, ಮನಸ್ಸು ಒಂದು ಪುಟ್ಟ ಮಗು ಇದ್ದ ಹಾಗೆ. ಮಗುವಿಗೆ ನಾವು ಎಷ್ಟೇ ಒಳ್ಳೆಯ ಮತ್ತು ಆರೋಗ್ಯಕರವಾದ ಔಷಧಿ ತಿನ್ನಿಸ್ತೀವಿ ಅಂದರೂ ಅದು ಬೇಡ ನನಗೆ ಅಂತಾನೆ ಹೇಳುತ್ತೆ.
ಅದರ ಟೇಸ್ಟು ಅದಕ್ಕೆ ಇಷ್ಟ ಆಗೋಲ್ಲ, ಅದಕ್ಕೆ ಮಗು ಔಷಧಿ ಬೇಡ ಅಂತ ಹೇಳುತ್ತೆ. ಅದೇ ನೀವು ಆ ಮಗುಗೆ ಒಂದು ಚಾಕ್ಲೇಟ್ ಕೊಟ್ಟು ನೋಡಿ, ಅದು ಇಷ್ಟದಿಂದ ತಿನ್ನುತ್ತೆ. ಯಾಕೆ ಅಂದರೆ ಅದು ಸಿಹಿಯಾಗಿರುತ್ತೆ ಮತ್ತು ನಾಲಿಗೆಗೆ ಹಿತ ಕೊಡುತ್ತೆ. ಅದಕ್ಕೆ ಈಗ ಮಗು ಚಾಕ್ಲೇಟ್ ತಿಂತಾ ಇದೆ ಅಂತ ಅದಕ್ಕೆ ಬರೀ ಚಾಕ್ಲೇಟೇ ತಿನ್ನಿಸ್ತಾ ಹೋದರೆ ಅದು ಏನು ಬೇಡ ಅನ್ನೋಲ್ಲ, ಇನ್ನು ಕೊಡಿ ಅನ್ನುತ್ತೆ. ಆದರೆ ಅದರ ಆರೋಗ್ಯದ ಗತಿ ಏನಾಗಬೇಡ, ಅದೋ ಗತಿ ಆಗಿಬಿಡುತ್ತೆ ಅಲ್ವಾ? ಆದರೆ ಮಗುಗೆ ಇಷ್ಟ ಇಲ್ಲ, ಹಠ ಮಾಡ್ತಾ ಇದೆ ಅಂದರೂ ಕೂಡ ಒಬ್ಬಳು ತಾಯಿ ಹೇಗೆ ಕಷ್ಟಪಟ್ಟು ಬೇರೆ ಬೇರೆ ದಾರಿ ಹುಡುಕಿ ಮಗುಗೆ ಔಷಧಿ ತಿನ್ನಿಸಿ ಆರೋಗ್ಯ ಕಾಪಾಡ್ತಾಳೋ, ಹಾಗೆ ನಾವು ಕೂಡ ನಮ್ಮ ಮನಸ್ಸಿಗೆ ಬೇಡವಾದ ಆಲೋಚನೆಗಳು, ಚಿಂತೆ, ಅತಿಯಾದ ತಮಾಷೆಯನ್ನು ಈ ಚಾಕ್ಲೇಟ್ ಕೊಡೋದನ್ನು ಬಿಟ್ಟು ಬಿಡಿ. ಅದು ಬೇಡ ಅಂದರೂ ಒಳ್ಳೊಳ್ಳೆ ವಿಚಾರಗಳು, ಒಳ್ಳೊಳ್ಳೆ ಭಾವನೆಗಳು, ಒಳ್ಳೆ ಕೆಲಸ ಅನ್ನೋ ಔಷಧಿಯನ್ನು ಪ್ರೀತಿಯಿಂದ ತಿನ್ನಿಸಿ ಅದನ್ನು ಹತೋಟಿಗೆ ತರಬೇಕಾಗತ್ತೆ. ಆದರೆ ನಾವೇನಾದರೂ ಮನಸ್ಸನ್ನು ಕಷ್ಟಪಟ್ಟು ನಿಯಂತ್ರಣಕ್ಕೆ ತರ್ತೀವಿ ಅಂತ ಹೊರಟ್ರೆ ನೋಡಿ, ಇವಾಗ ಪ್ರಯತ್ನ ಪಟ್ಟರೆ ಏನೋ ನಾಲ್ಕು ದಿನ ಇಲ್ಲ ಒಂದು ವಾರ ಅಂದ್ಕೊಳ್ಳಿ ಅಷ್ಟೆ. ಅದಾದ ಮೇಲೆ ನಮ್ಮ ಮನಸ್ಸು ಒಂದು ವಾರದಿಂದ ಉರಿಯುತ್ತಿರುವ ಹಠ, ಈ ಮೋಟಿವೇಶನ್ ಅನ್ನೋ ಬೆಂಕಿನ ಸಲೀಸಾಗಿ ಆರಿಸಿಬಿಡುತ್ತೆ. ಅದಾದಮೇಲೆ ವಾರದಲ್ಲಿ ಎಷ್ಟೋ ಕಷ್ಟಪಟ್ಟು ಮನಸ್ಸನ್ನು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದವೋ ಅದರ ಡಬಲ್ ಟ್ರಿಬಲ್ ಟೈಮ್ ವೇಸ್ಟ್ ಮಾಡಿಸುತ್ತದೆ. ಇಷ್ಟು ದಿನ ನೀನು ನನ್ನ ರುಬ್ಬಿದೀಯಾ, ಈಗ ನಾನು ನಿನ್ನ ರುಬ್ಬುತ್ತೀನಿ ಅಂತ. ಅದಕ್ಕೆ ಈ ಡಿಸ್ಟ್ರಾಕ್ಷನ್ ಕಾಲದಲ್ಲಿ ಮನಸ್ಸನ್ನು ಕಷ್ಟಪಟ್ಟಲ್ಲ, ಇಷ್ಟಪಟ್ಟು ಅಲ್ಲ, ಹಾಗಾದರೆ ಹೇಗೆ ಅಂತ ನೋಡಿದ್ರೆ ಒಂದು ಟ್ರಿಕ್ ಮಾಡಿ ಅದಕ್ಕೆ ಗೊತ್ತಿಲ್ಲದೆ ಇರೋ ಹಾಗೆ ಅದನ್ನು ದಾರಿಗೆ ತರಬೇಕಾಗತ್ತೆ. ಇಲ್ಲಿವರೆಗೆ ನೀವು ಈ ವಿಡಿಯೋ ನೋಡ್ತಾ ಇದ್ರಿ ಅಂದರೆ ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಅರ್ಥ. ಸರಿ, ಹಾಗಾದರೆ ಈ ವಿಡಿಯೋವನ್ನು ಗಮನ ಇಟ್ಟು ಕೊನೆವರೆಗೂ ನೋಡಿ. ಇಲ್ಲಿ ಒಬ್ಬರು ಬುದ್ಧ ಭಿಕ್ಷುಕ ಅವರ ಮನಸ್ಸನ್ನು ನಿಯಂತ್ರಣಕ್ಕೆ ತರಲು ಒಂದು ಸಿಂಪಲ್ ಆಗಿರುವ ಟ್ರಿಕ್ಕನ್ನು ಹೇಳ್ಕೊಡ್ತಾರೆ. ಆದ್ದರಿಂದ ನಾವು ಕಷ್ಟಪಡದೆ ಸುಲಭವಾಗಿ ಮನಸ್ಸನ್ನು ಅದಕ್ಕೆ ಗೊತ್ತಿಲ್ಲದೆ ಹಾಗೆ ನಿಯಂತ್ರಣಕ್ಕೆ ತರಬಹುದು. ಆದರೆ ನಾನು ಮೊದಲು ಹೇಳಿರೋ ಹಾಗೆ ಈ ಮನಸ್ಸು ಎನ್ನುವ ತುಂಟವಾದ ಮಗುವನ್ನು ಹತೋಟಿಗೆ ತರೋದಕ್ಕೆ ನೂರಲ್ಲ ಸಾವಿರ ದಾರಿಗಳಿದ್ರೂ ಕಮ್ಮಿನೇ.
ಆದರೆ ಅವುಗಳಲ್ಲಿ ಅತ್ಯುತ್ತಮ ದಾರಿ ಮನಸ್ಸನ್ನು ನಿಯಂತ್ರಣಕ್ಕೆ ತರೋದಕ್ಕೆ ಉಪಯೋಗಕರ ದಾರಿ ಅಂದರೆ ಅದು ಧ್ಯಾನ ಆಗಿದೆ, ಮೆಡಿಟೇಷನ್. ಆದರೆ ಧ್ಯಾನ ಮಾಡಬೇಕು ಅಂದರೆ ನಮ್ಮ ಮನಸ್ಸು ಸ್ವಲ್ಪವಾದರೂ ನಿಯಂತ್ರಣದಲ್ಲಿ ಇರಬೇಕಾಗುತ್ತದೆ. ನಮಗೆ ಧ್ಯಾನ ಮಾಡೋಕ್ಕೂ ಮನಸ್ಸು ಅಷ್ಟು ಸುಲಭವಾಗಿ ಬಿಡೋಲ್ಲ, ಅದಕ್ಕೂ ಕಲ್ಲು ಹಾಕುತ್ತೆ ಅನ್ನೋದು ನಮಗೆ ಗೊತ್ತು. ನೋಡಿ, ಇವಾಗ ಇದೇ ಪ್ರಶ್ನೆನ ಧ್ಯಾನ ಮಾಡೋಕ್ಕೆ ನಮ್ಮ ಮನಸ್ಸು ಯಾಕೆ ಒಪ್ಪಲ್ಲ, ಯಾಕೆ ಬಿಡೋಲ್ಲ ಎನ್ನುವ ಪ್ರಶ್ನೆನ ಒಬ್ಬ ಒಳ್ಳೆ ಶಿಷ್ಯ ಬೌದ್ಧ ಭಿಕ್ಷು ಗುರುಗಳಿಗೆ ಕೇಳುತ್ತಾನೆ. ಗುರುಗಳೇ, ನಾವು ನೀರು ಮಾತ್ರ ಘಟಘಟ ಅಂತ ಕುಡಿದು ಬಿಡ್ತೀವಿ, ಅದರಿಂದ ನಮ್ಮ ದಾಹ ಬಾಯಾರಿಕೆ ಒಂದು ಕ್ಷಣದಲ್ಲಿ ತೀರಿ ಹೋಗುತ್ತೆ. ಯಾರು ಕುಡಿದ್ರೂ ಅವರ ದಾಹ ತೀರಿ ಹೋಗುತ್ತೆ. ಆದರೆ ಧ್ಯಾನ ಯಾಕೆ ಕೆಲವರು ಮಾತ್ರ ಮಾಡೋಕ್ಕಾಗತ್ತೆ? ಎಲ್ಲರೂ ಧ್ಯಾನ ಮಾಡಬಹುದು, ಆದರೆ ಯಾಕಾಗೋಲ್ಲ? ನಮ್ಮ ಮನಸ್ಸಿಗೆ ಗೊತ್ತಿರುತ್ತೆ ಧ್ಯಾನ ಮಾಡಿದರೆ ತುಂಬಾ ಒಳ್ಳೆಯದು ಅಂತ, ಆದರೂ ನಮ್ಮ ಕೈಯಲ್ಲಿ ಧ್ಯಾನ ಮಾಡೋಕ್ಕೆ ಆಗಲ್ಲ. ಆದರೆ ಕೆಲವರು ಮಾತ್ರ ಧ್ಯಾನ ಎನ್ನುವುದು ಏನು ದೊಡ್ಡ ವಿಷಯವೇನೋ ಅಲ್ವೇನೋ ಅನ್ನೋ ಹಾಗೆ ಗಂಟೆಗಟ್ಟಲೆ ಕಣ್ಣು ಮುಚ್ಕೊಂಡಿರ್ತಾರೆ. ಅದು ಹೇಗೆ ಸಾಧ್ಯ ಗುರುಗಳೇ? ನಾನು ಧ್ಯಾನ ಮಾಡಬೇಕು ಅಂತ ಇದ್ದೀನಿ, ನಾನು ನನ್ನ ಮನಸ್ಸನ್ನು ನಿಯಂತ್ರಣ ಮಾಡಬೇಕನ್ಕೊಂಡಿದ್ದೀನಿ, ಆದರೆ ನಾನು ಎಷ್ಟೇ ಕಷ್ಟಪಟ್ಟು ಧ್ಯಾನ ಮಾಡೋಕ್ಕೆ ಕುಳಿತುಕೊಂಡ್ರೂ ನನ್ನ ಮನಸ್ಸು ಧ್ಯಾನ ಕ್ಷಣ ಹೊತ್ತಲ್ಲೇ ಭಂಗ ಆಗಿಬಿಡುತ್ತೆ. ನಾನು ಏನು ಮಾಡಲಿ? ನಾನು ಹೇಗೆ ಈ ಮನಸ್ಸನ್ನು ನಿಯಂತ್ರಣ ಮಾಡೋ ದಾರಿಯಲ್ಲಿರೋ ಈ ಧ್ಯಾನ ಅನ್ನೋ ಯುದ್ಧವನ್ನು ಹೇಗೆ ಗೆಲ್ಲಿ? ಯೋ ದಯವಿಟ್ಟು ಹೇಳ್ಕೊಡಿ ನನಗೆ ಅಂತ ಕೇಳುತ್ತಾನೆ. ಅವನ ಪ್ರಶ್ನೆಯನ್ನು ಕೇಳಿ ಅವನ ಗುರುಗಳು ನಗುತ್ತಾ ಹೇಳುತ್ತಾರೆ, ನೀನು ಮೊದಲು ಧ್ಯಾನ ಎನ್ನುವುದು ಯುದ್ಧ, ಪರೀಕ್ಷೆ, ಜಗಳ ಅನ್ನೋದನ್ನು ಮೊದಲು ಮನಸ್ಸಿನಿಂದ ತೆಗೆದುಹಾಕು. ಧ್ಯಾನ ಎನ್ನುವುದು ಒಂದು ಸುಲಭವಾದ ಆಟ ಇದ್ದ ಹಾಗೆ. ಯಾರಿಗೆ ಆಟದ ನಿಯಮಗಳ ಬಗ್ಗೆ, ಅದರ ಪ್ರಶಸ್ತಿಗಳ ಬಗ್ಗೆ ಸರಿಯಾಗಿ ಗೊತ್ತಿರುತ್ತೋ, ಪ್ರತಿದಿನ ಆ ಆಟದ ಅಭ್ಯಾಸ ಮಾಡಿ ಅದನ್ನು ಕಲಿಯೋ ಪ್ರಯತ್ನ ಮಾಡಿ ಯಾರು ಆ ಆಟದಲ್ಲಿ ನಿಪುಣರಾಗಿರುತ್ತಾರೋ ಅವರು ಮಾತ್ರ ಆ ಆಟದ ಮಾಂತ್ರಿಕರಾಗಿರುತ್ತಾರೆ. ಅವರಿಗೆ ಆಟ ಗೆಲ್ಲೋದು ಚಿಟಿಕೆ ಹೊಡೆದಷ್ಟು ಸುಲಭವಾಗಿರುತ್ತೆ. ಹಾಗಾಗಿ ಯಾರಿಗೆ ಈ ಧ್ಯಾನ ಅನ್ನೋ ಆಟದ ನಿಯಮ ಗೊತ್ತಿರುತ್ತೋ ಅವರು ಮಾತ್ರ ಧ್ಯಾನ ಮಾಡೋಕ್ಕೆ ಸಾಧ್ಯ ಆಗೋದು.
ಆದರೆ ಸ್ನೇಹಿತರೆ, ಒಂದು ತಿಳ್ಕೊಳ್ಬೇಕು, ಮನಸ್ಸಿನ ಹತ್ರ ಆಡೋದಕ್ಕೆ ಸಾವಿರಾರು ಆಟಗಳಿವೆ. ಅಂಥದ್ರಲ್ಲಿ ನೀವು ಅದಕ್ಕೆ ಇಷ್ಟ ಇಲ್ಲದೆ ಇರೋ ಆಟ ಆಡೋಕ್ಕೆ ಹೇಳಿದರೆ ಅದು ಆಡುತ್ತಾ? ಸಾಧ್ಯನಾ? ಇಲ್ಲ ಅಲ್ವಾ? ಅದೇ ನೀವು ಹೀಗೆ ಮಾಡಿದರೆ, ನಿನ್ನ ಮನಸ್ಸಿಗೆ ಧ್ಯಾನ ಅನ್ನೋ ಆಟದ ನಿಯಮಗಳನ್ನು ಸರಿಯಾಗಿ ತಿಳಿಸಿಕೊಟ್ರೆ, ಧ್ಯಾನದಿಂದ ನಿನ್ನ ಮನಸ್ಸಿಗೆ, ನಿನ್ನ ಜೀವನಕ್ಕೆ ಸಿಗುವ ಅಮೂಲ್ಯವಾದ ಪ್ರಶಸ್ತಿಗಳ ಬಗ್ಗೆ ತಿಳಿಸಿದರೆ, ಧ್ಯಾನದಿಂದ ಸಿಗೋ ಆಳವಾದ ನೆಮ್ಮದಿ, ಶಾಂತಿ, ಸಂತೋಷದ ಬಗ್ಗೆ ಅದಕ್ಕೆ ತಿಳಿಸಿಕೊಟ್ಟಿದ್ರೆ, ಆ ಆಟವನ್ನು ಆಡೋದಕ್ಕೆ ನೀವು ಪ್ರೇರೇಪಣೆ ಕೊಟ್ಟರೆ, ಅದನ್ನು ಹುರಿದುಂಬಿಸಿದರೆ, ನಿಧಾನವಾಗಿ ಆ ಆಟವನ್ನು ಅಭ್ಯಾಸ ಮಾಡಿಸಿದರೆ ಖಂಡಿತವಾಗಿಯೂ ಅದು ಈ ಧ್ಯಾನ ಅನ್ನೋ ಆಟ ಆಡೋದಕ್ಕೆ ಪ್ರಯತ್ನ ಪಟ್ಟೇ ಪಡುತ್ತೆ. ಪ್ರಯತ್ನ ಪಟ್ಟರೆ ಫಲ ಸಿಗೋದು. ಆದರೆ ಒಂದು, ಯಾವ ಆಟವನ್ನು ಕಲಿತೀವಿ ಅದರಲ್ಲಿ ಮೊದಲಿಗೆ ಕಷ್ಟ ನಷ್ಟ, ಏಳೋದು ಬೀಳೋದು ಇದ್ದೇ ಇರುತ್ತೆ. ಆದರೆ ನಿನ್ನ ಮನಸ್ಸಿಗೆ ಮಾತ್ರ ಆಟದ ನಿಯಮಗಳು ಸರಿಯಾಗಿ ಅರ್ಥ ಆಗಿ ಅದರಲ್ಲಿ ಸ್ವಲ್ಪವಾದರೂ ಮೇಲುಗೈ ಸಾಧಿಸುತ್ತಿದೆ ಎಂದು ಗೊತ್ತಾದಾಗ ಅದು ಬರೀ ಆಟ ಆಡಲ್ಲ, ಆ ಆಟವನ್ನು ದಿಕ್ಕಾಪಾಲಾಗಿ ಆಟ ಆಡಿಸುತ್ತೆ. ಅದಕ್ಕಾಗಿ ಮೊದಲು ನಿನ್ನ ಮನಸ್ಸಿಗೆ ಈ ಧ್ಯಾನ ಅನ್ನೋ ಆಟದ ಬಗ್ಗೆ ಸರಿಯಾಗಿ ತಿಳಿಸಿಕೊಡು, ಅದರ ನಿಯಮಗಳು ಏನು ಎಂದು ಹೇಳಿಕೊಡು, ಅದರ ಉಪಯೋಗಗಳನ್ನು, ಆ ಆಟದಲ್ಲಿ ಗೆದ್ದರೆ ಸಿಗೋ ಅಮೂಲ್ಯವಾದ ಪ್ರಶಸ್ತಿಗಳ ಬಗ್ಗೆ ತಿಳಿಸಿಕೊಡು. ಆಮೇಲೆ ನಿಮ್ಮ ಮನಸ್ಸು ಯಾಕೆ ಧ್ಯಾನ ಮಾಡಲ್ಲ, ನಾನು ನೋಡ್ತೀನಿ ಅಂತ ಹೇಳ್ತಾರೆ. ಅವರ ಮಾತನ್ನು ಕೇಳಿ ಧ್ಯಾನ ಅನ್ನೋದು ಯುದ್ಧ ಅಲ್ಲ, ಅದೊಂದು ಆಟ, ಅದನ್ನು ಯಾರು ಬೇಕಾದರೂ ಸುಲಭವಾಗಿ ಆಡಬಹುದು ಅನ್ನೋದನ್ನು ಕೇಳಿದಾಗ ಆ ಹುಡುಗನಿಗೆ ಎಲ್ಲಿಲ್ಲದ ಹರುಷವು ತುಂಬಿ ಬರುತ್ತಿತ್ತು. ನಂತರ ಅವರು ತಮ್ಮ ಜೀವನದಿಂದ ಟೆನ್ಷನನ್ನು ದೂರ ಮಾಡಿಕೊಳ್ತಾರೆ, ತನ್ನ ಮನಸ್ಸನ್ನು ಕಂಟ್ರೋಲಿಗೆ ತಂದುಕೊಂಡು. ಓಕೆ ವೀಕ್ಷಕರೇ, ಈ ರೀತಿ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.